ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ನಾವು ಅಮ್ಮ ಅಡುಗೆ ಮನೆ ಚಾನಲಲ್ಲಿ ನಿಮಗೆ ಸಪ್ತಣ್ಣಿ, ಸಪ್ಪು ನೀರು ಅಥವಾ ಸಪ್ಪೆ ನೀರು ಅಂತ ಏನು ಕರಿತೀವಿ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಇದಕ್ಕೆ ನಾವು ಒಣಗಿರೋ ಅವರೆಕಾಳಿಂದ ಮಾಡ್ತಾ ಇದ್ದೀವಿ. ಇವ- ಇದು ಏನಂದರೆ ಬದನೆಕಾಯಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಈ ಥರದನ್ನೆಲ್ಲ ಹಾಕಿ ಗೊಜ್ಜು ಥರ ನಾವು ಹೇಗೆ ಮಾಡ್ಕೋತೀವಿ, ಹಸಿ ಗೊಜ್ಜು ನಾರ್ಮಲ್ ಆಗಿ ಮಾಡ್ಕೋತೀವಿ, ಬಟ್ ಇದೆಲ್ಲ ಬೇಯಿಸ್ಬಿಟ್ಟು ಹೇಗೆ ಗೊಜ್ಜು ಮಾಡ್ಕೊತೀವಿ ಅಂತ ತೋರಿಸ್ತಿರೋದು. ನಾವು ಇವತ್ತು ಒಣಗಿರೋ ಅವರೆಕಾಳಲ್ಲಿ ಮಾಡ್ತಾ ಇದೀವಿ. ನಾರ್ಮಲ್ ಆಗಿ ಇದನ್ನ ಹಸಿ ಕಾಳುಗಳ ಯಾವ್ದಾದ್ರು ಯೂಸ್ ಮಾಡ್ಕೊಂಡು ಕೂಡ ಮಾಡ್ಬೋದು, ಅಥವಾ ಒಣಗಿರೋ ಕಾಳು, ಕಡಲೆಕಾಳು ಈ ಥರ ಬೇರೆ ಕಾಳುಗಳನ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಬಟ್ ನಾವು ನಾರ್ಮಲ್ ಆಗಿ ಮನೇಲಿ ಇದೇ ಥರ ಅವರೆಕಾಳಲ್ಲಿ, ಒಣಗಿರೋ ಅವರೆಕಾಳಲ್ಲಿ ಮಾಡೋದ್ರಿಂದ ನಿಮ್ಗೆ ಅದೇ ಥರ ತೋರಿಸ್ತಾ ಇದೀನಿ. ಇದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ನಾವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಕುಕ್ಕರ್ ಇಟ್ಕೊಂಡು ಒಂದು ಕಾಲು ಕೆ ಜಿ ಆಗುವಷ್ಟು ಒಣಗಿರೋ ಅವರೆಕಾಳನ್ನ ತಗೊಂಡು ಚೆನ್ನಾಗಿ ಹುರ್ಕೊತಾ ಇದೀವಿ. ಕಲರ್ ತಿರುಗಿ ಅದು ಪಟ ಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು ಇದನ್ನ. ಇದೇ ಥರ ಚೆನ್ನಾಗಿ ಹುರ್ಕೊತಾ ಇದೀವಿ. ಇದು ಮುದ್ದೆ ಜೊತೆಗೆ ಅನ್ನ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ನಾರ್ಮಲ್ ಆಗಿ ಹಳ್ಳಿಗಳ ಕಡೆ ತುಂಬ ಫೇಮಸ್ಸು, ಸಿಟಿಗಳ ಕಡೆ ತುಂಬ ಕಮ್ಮಿ ಜನ ಗೊತ್ತಿರುತ್ತೆ. ಬಟ್ ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವೆಲ್ಲ ಒಂದ್ಸರಿ ಮನೇಲಿ ಟ್ರೈ ಮಾಡಿದ್ರೆ ನಿಮಗೂ ತುಂಬಾನೇ ಇಷ್ಟ ಆಗುತ್ತೆ. ಮುದ್ದೆಗಂತೂ ಇದು ಹೇಳಿ ಮಾಡಿಸಿದ ಜೋಡಿ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ಚೆನ್ನಾಗಿ ಹುರಿತಾ ಹುರಿತಾ ಅದು ಕಪ್ಪು ಬಣ್ಣ ತಿರುಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಅದು ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಏನಂದ್ರೆ ಚೆನ್ನಾಗಿರುತ್ತೆ ಕಾಳು ಆ, ಗೊಜ್ಜು ಜೊತೆಗೆ ತಿನ್ನೋದಕ್ಕೆ. ಆಮೇಲೆ ನಾವು ನೀರು ಹಾಕೋಬೇಕು. ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ನಾವು ಒಂದು ನಾಲ್ಕರಿಂದ ಐದು ಗ್ಲಾಸ್ ಆಗುವಷ್ಟು ನೀರು ಹಾಕೋಬೇಕು. ಆ, ಇದಕ್ಕೆ ಬದನೆಕಾಯಿ, ಟೊಮೊಟೊ ಎಲ್ಲ ಹಾಕ್ಬೇಕಲ್ಲ, ಸೊ ಮುಳುಗುವಷ್ಟು ನೀರು ಹಾಕ್ಲೇಬೇಕಾಗುತ್ತೆ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಿಮಗೂ ಗೊತ್ತಾಗುತ್ತಲ್ಲ, ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇದು ನೀರು ಹಾಕೊಂಡಿದ್ದಾದ್ಮೇಲೆ ನೀವು ಹಸಿಮೆಣಸಿನ್ಕಾಯಿ ಹಾಕೋಬೇಕು. ಒಂದು ಹನ್ನೆರಡರಿಂದ ಹದಿನೈದು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀವಿ ನಾವು ಒಂದು ಆರರಿಂದ ಏಳು ಜನಕ್ಕೆ. ಮತ್ತೆ ಒಂದು ನಾಲ್ಕು ಟೊಮೆಟೊ ಉಂಡುಂಡೆನೆ ಹಾಕಬೇಕು, ಕಟ್ ಮಾಡಿ ಹಾಕಕ್ಕೆ ಹೋಗ್ಬಾರ್ದು. ಮತ್ತೆ ಒಂದು ಆಲೂಗಡ್ಡೆ, ಮತ್ತೆ ಬದನೆಕಾಯಿ ಬದನೆಕಾಯಿ ಒಂದು ಏಳರಿಂದ ಎಂಟು ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ದೀವಿ. ಇದು ಕಟ್ ಮಾಡ್ಕೋಬೋದು. ನಾವು ಇದನ್ನ ಜಾಸ್ತಿ ಬೇಯಿಸ್ಕೊಳಕ್ ಹೋಗ್ಬಾರ್ದು. ಪಾತ್ರೆ ಬೇಯಿಸ್ಕೊಳಂಗಿದ್ರೆ ನೀವು ಆಗಾಗ ನೋಡ್ಬೋದು. ಬಟ್ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂತಾ ಇರೋದ್ರಿಂದ ಒಂದೇ ಒಂದು ವಿಸಿಲ್ ಮಾಡಿಸ್ಕೊಂತಿದೀವಿ ಅಷ್ಟೇ. ಒಂದು ವಿಸಿಲ್ ಮಾಡಿಸ್ಕೊಳ್ಳೋದ್ರಿಂದ ಎಲ್ಲ ಕರೆಕ್ಟಾಗಿ ಬೆಂದಿರುತ್ತೆ. ಜಾಸ್ತಿ ಮಾಡಿಸ್ಕೊಳಕ್ ಹೋದ್ರೆ ಮತ್ತೆ ಫುಲ್ ಬೆಂದೋಗುತ್ತೆ. ಒಂದು ಮಾಡಿಸ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಒಂದ್ಸರಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನ ಒಂದು ವಿಸಿಲ್ ಮಾಡಿಸ್ಕೋಬೇಕು ಅಷ್ಟೇ. ಜಾಸ್ತಿ ಮಾಡಿಸ್ಕೊಳಕ್ ಹೋಗ್ಬಾರ್ದು, ಎಲ್ಲ ತುಂಬಾ ನುಣ್ಣಗಾಗ್ಬಿಡುತ್ತೆ. ಈಗ ಬೇಯೋ ಅಷ್ಟರಲ್ಲಿ ನಾವು ಬೆಳ್ಳುಳ್ಳಿ ಮತ್ತೆ ಕೊತ್ತಂಬರಿನ ಒಂದು ಕುಟ್ಟಣಿಗೆಲಿ ಹಾಕೊಂಡು ಅದನ್ನು ಚೆನ್ನಾಗಿ ಕುಟ್ಕೋಬೇಕಾಗುತ್ತೆ. ಈಗ ಉಪ್ಪು ಮತ್ತೆ ಬೆಂದಿರೋ ಬದನೆಕಾಯಿ, ಟೊಮೊಟೊ ಅದನ್ನೆಲ್ಲ ನಾವು ಬೇಯಿಸಿರೋ ಕಾಳಲ್ಲಿ ತಗೊಂಡು ಅದನ್ನೆಲ್ಲ ನಾವು ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಅದರ ಜೊತೆಗೇನೆ ಕೊತ್ತಂಬರಿನ ಮತ್ತು ಬೆಳ್ಳುಳ್ಳಿನ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಗೊಜ್ಜನ್ನ ಹಿಸುಕ್ಬೇಕು. ಕೈಯಲ್ಲಿ ಹಿಸ್ಕೋ ಕೈಯಲ್ಲಿ ಹಿಸುಕ್ಬೋದು. ಮತ್ತೆ ನಾವು ಹಸಿಮೆಣಸಿನ್ಕಾಯಿನ ಸಪ್ರೇಟಾಗೇನೆ ಇದನ್ನ ನಾವು ಸ್ಮ್ಯಾಶ್ ಮಾಡ್ಕೋತಾ ಇದೀವಿ, ಯಾಕಂದ್ರೆ ಅದು ಇದಾಗಲ್ಲ ಅಂತ.
ಸ್ಮ್ಯಾಶ್ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾವು ಫಸ್ಟೇ ಅದನ್ನು ಕುಟ್ಟಣಿಯಲ್ಲಿ ಕುಟ್ಕೊಂಡು ಮತ್ತೆ ಅದನ್ನು ಗೊಜ್ಜಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಲ್ಲ, ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಎಷ್ಟು ಚೆನ್ನಾಗಾಗಿದೆ ಗೊಜ್ಜು ಅಂತ. ಏನೋ ಬದನೆಕಾಯಿ ಗೊಜ್ಜು ಥರನೂ ಅನ್ಕೋಬಹುದು, ತುಂಬ ಜನ ಬದನೆಕಾಯಿ ಗೊಜ್ಜು ಅಂತಾರೆ. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. Thank you.